ಒಂದು ಸರಳ ಅಡಿಗೆಯ ಸಹಾಯ ಕೇಳಿದ ಕ್ಷಣವು ನನ್ನ ಮತ್ತು ಅವಳ ನಡುವಣ ಸಂಬಂಧಕ್ಕೆ ಹೊಸ ತಿರುವು ತಂದುಕೊಟ್ಟಿತು. ಅವಳು ಬ್ಲೌಸ್ ಹಾಕಲು ನನ್ನನ್ನು ಕರೆದಾಗ ಅವಳ ನಜೂಕಾದ ತುಟಿಗಳ ನಗುವಿನೊಂದಿಗೆ ಬೆವರು ಮಿಶ್ರಿತ ಸಂವೇದನೆಗಳು ನನ್ನ ಮನಸ್ಸನ್ನು ತುಂಬಿಕೊಂಡವು. ಬ್ಲೌಸ್ನ ಬಟನ್ಗಳನ್ನು ಸರಿಪಡಿಸುವಾಗ ಅವಳ ತಂಪಾದ ತ್ವಚೆಯ ಸಣ್ಣ ಸ್ಪರ್ಶಗಳು ಮತ್ತು ಸೌಮ್ಯ ನೋಟಗಳು ನನ್ನ ಹೃದಯದಲ್ಲಿ ಬೆವರು ಮತ್ತು ಪ್ರೇಮದ ಬೆಂಕಿ ಹಚ್ಚಿದವು. ಅವನು ಬ್ಲೌಸ್ ಹಾಕಲು ಸಹಾಯ ಮಾಡಿದ ಸಂದರ್ಭವು ಕೇವಲ ಒಂದು ಕೆಲಸವಲ್ಲ, ಅದು ನಮ್ಮಿಬ್ಬರ ಮಧ್ಯೆ ಹೃದಯದೊಳಗಿನ ಬೆವರು ಪ್ರಣಯದ ಆರಂಭವಾಗಿತ್ತು. ಬ್ಲೌಸ್ನ ನಾಜೂಕಿನಲ್ಲೇ ಅವಳ ಕೈ ನನ್ನ ಕೈಗೆ ಹತ್ತಿಕೊಂಡಿತು ಮತ್ತು ಆ ನಿಸ್ಸೀಮ ಸ್ಪರ್ಶವು ನಮ್ಮ ಹೃದಯಗಳಿಗೆ ಹೊಸ ನಂಬಿಕೆಯ ಸೇತುಬಂಧವನ್ನು ಕಟ್ಟಿದಂತೆ ಭಾಸವಾಯಿತು. ಅವನು ಬ್ಲೌಸ್ ಹತ್ತಿಸುವಾಗ ಅವಳ ನೋಟಗಳಲ್ಲಿ ತೋರುವ ಮೌನದ ಬಯಕೆ ಮತ್ತು ತುಟಿಗಳ ನಗು ನನ್ನೊಳಗಿನ ಪ್ರೀತಿಯ ಹನಿಗಳನ್ನು ಹೆಚ್ಚಿಸುತ್ತಿದ್ದವು. ಅವಳು ನನ್ನ ಬಳಿಗೆ ನಗುತ್ತಾ ಹೇಳಿದ, ನೀನು ನನ್ನ ಬದುಕಿನ ಹೊಸ ರುಚಿಗೆ ಎಂಬ ಮಾತು ಬ್ಲೌಸ್ ಹಾಕುವ ಸಹಾಯದಿಂದ ವಿಭಿನ್ನವಾದ ಆಕರ್ಷಣೆಯ ಹೊಸ ಅಧ್ಯಾಯವನ್ನು ತೆರೆದಿತು. ನಮ್ಮಿಬ್ಬರ ನಡುವೆ ಹುಟ್ಟಿದ ಆ ಬೆವರು ಮತ್ತು ಪ್ರೇಮದ ಸಂವೇದನೆಗಳು ಬ್ಲೌಸ್ನ ಹಗುರವಾದ ನಡುಮಟ್ಟದಲ್ಲಿ ಹರಡಿ ನಮ್ಮ ಸಂಬಂಧದ ಗಾಢತೆಗೆ ಸಾಕ್ಷಿಯಾದವು. ಬ್ಲೌಸ್ ಹಾಕುವ ಸಮಯದಲ್ಲಿ ಮೂಡಿದ ಆ ನುಡಿಗಳ ಹಿನ್ನೆಲೆಯಲ್ಲಿ ನಾವು ಪರಸ್ಪರದ ಹೃದಯಗಳಿಗೆ ಮುಕ್ತವಾಗಲು ಪ್ರಾರಂಭಿಸಿದೆವು. ಈ ಕತೆ ಬೆವರು, ಮೌನ ಮತ್ತು ಪ್ರೇಮದ ಸಂಯೋಜನೆಯ ಮೂಲಕ ಸರಳ ಕ್ಷಣಗಳು ಹೇಗೆ ಆಕರ್ಷಣೆ ಮತ್ತು ಭಾವನಾತ್ಮಕ ಸಂಬಂಧಗಳ ಹೊಸ ದಾರಿಯನ್ನು ತೋರುತ್ತವೆ ಎಂಬುದನ್ನು ಸುಂದರವಾಗಿ ಚಿತ್ರಿಸುತ್ತದೆ. ಅವಳು ಮನೆಗೆ ಬಂದಾಗಿನಿಂದಲೇ ನನಗೆ ಗೊತ್ತು, ಈ ದಿನಗಳೆಲ್ಲ ವಿಶೇಷವಾಗಿರಲಿವೆ. ಅದೃಷ್ಟವಶಾತ್ ಅವಳು ನನಗೆ ಅಡಿಗೆಯ ಕೆಲಸದಲ್ಲಿ ಸಹಾಯ ಬೇಕು ಅಂತ ಹೇಳಿದಳು. ಅದು ಸಾಮಾನ್ಯ ಸಹಾಯವೇ ಆದರೂ ಅವಳ ಆ ಸನ್ನಿವೇಶದಲ್ಲಿ ನನಗೆ ಗೊತ್ತಾಯಿತು, ಈ ಬಾರಿ ಅಡಿಗೆಯಲ್ಲೇ ಬೇರೆ ರೀತಿಯ ರುಚಿಗಳ ಆಟ ಶುರುವಾಗುವುದು. ರಾಸಾಯನಿಕವೂ ಆದ ಸಂವೇದನೆಗಳು ನನ್ನ ಮನಸ್ಸನ್ನು ಹಿಂಬಾಲಿಸುತ್ತಿದ್ದವು. ಅವಳು ಪಾಕಶಾಲೆಯಲ್ಲಿ ನಾನೊಬ್ಬನಿಗೆ ಮಾತ್ರ ತೋರಿಸುವ ಸೌಮ್ಯ ನಗುವಿನಿಂದ ಬಂದು ಸೊಗಸಾದ ಹಗುರವಾದ ಸುವಾಸನೆಯೊಡನೆ ನನ್ನೊಳಗೆ ನುಸುಳಿದಳು. ಅವಳ ತುಟಿ ಮೌನದಿಂದ ಮಾತ್ರ ನನ್ನ ಹೃದಯವನ್ನು ನಡುಗಿಸಿ ಹೋದಳು. ಅವಳು ನನ್ನ ಬಳಿಗೆ ಬಂದು ನಿನ್ನ ಸಹಾಯ ಬೇಕಿದೆ ಎಂದು ಸೌಮ್ಯವಾಗಿ ಕೇಳಿದಾಗ ನನ್ನ ಹೃದಯದ ತಾಳವು ನಿಂತಂತೆ ಅನಿಸಿತು. ನಾನು ಅಡಿಗೆ ಕೋಣೆಯ ಪಕ್ಕದಲ್ಲೇ ನಿಂತು ಅವಳ ಬ್ಲೌಸ್ ಜೋಪಾನ ಮಾಡುತ್ತಿದ್ದೆ. ಬ್ಲೌಸ್ ಹಾಕಲು ಸಹಾಯ ಮಾಡುವಾಗ ಅವಳ ತಂಪಾದ ತ್ವಚೆಯ ಸ್ಪರ್ಶ ನನ್ನ ಕೈಗೆ ತಟ್ಟಲಾಯಿತು. ಆ ಕ್ಷಣ ನಾನಾ ಪಾಕಶಾಲೆಯಲ್ಲಿ ಬೆವರು ಸಂವೇದನೆಗಳು ಬ್ಲೌಸ್ ನೊಳಗಿನ ತುಟಿಗಳಲ್ಲಿ ನಿಂತು ನಮ್ಮಿಬ್ಬರ ನಡುವೆ ಒಂದು ನಿಶ್ಶಬ್ದ ಆಕರ್ಷಣೆ ರೂಪಿಸಿಕೊಂಡಿತು.
ಭಾವನೆಗಳು ಕದಡಿಕೊಂಡವು.
ಬ್ಲೌಸ್ ಹಾಕುವ ಸಹಾಯ ಮಾತ್ರವಲ್ಲ, ಅದು ಹೃದಯದ ಒಳಗಿನ ಬೆವರು ಮಧುರತೆಯ ಪ್ರಾರಂಭವಾಯಿತು. ನಾವು ಮುದ್ದುಗಳನ್ನು ಹಂಚಿಕೊಳ್ಳುವ ಮುನ್ನ ಬ್ಲೌಸ್ ಹಾಕಲು ನೆರವಾಗುವ ಆ ಕ್ಷಣಗಳಲ್ಲಿ ನಾವು ಇಡೀ ಪ್ರೇಮದ ಪ್ರೇಕ್ಷಣಾ ಕೇಂದ್ರವಾಗಿದ್ದೆವು. ಅವಳ ಬ್ಲೌಸ್ ಹತ್ತಿಕೊಳ್ಳುವಾಗ ಹುಟ್ಟಿದ ಆ ಬೆವರು ಸಂವೇದನೆಗಳು ಬ್ಲೌಸ್ನ ಹಗುರವಾದ ನಾಜೂಕಿನಂತೆ ನನ್ನ ಹೃದಯದಲ್ಲಿ ನೆಲೆ ಹೊಚ್ಚಿತು. ಅವಳು ನನ್ನ ಬಳಿಗೆ ತಟ್ಟಿನ ಮೇಲೆ ನಿಂತಾಗ ಹಗುರವಾಗಿ ನಗುತ್ತಾ, ನೀನು ನನ್ನ ಸಹಾಯಕ್ಕೆ ಬಂದಿದ್ದೀಯಾ ಎಂದಳು. ಅವಳ ಕಣ್ಣುಗಳಲ್ಲಿ ಕೇಸರಿನಂತೆ ಹೊತ್ತಿಯೇರುತ್ತಿರುವ ಬೇಸರ ಮತ್ತು ಬಯಕೆಗಳ ಮಿಶ್ರಣ ನನಗೆ ಸ್ಪಷ್ಟವಾಗಿ ಕಾಣಿಸಿತು.
ನಾನು ಬ್ಲೌಸ್ನ ಬಟನ್ಗಳನ್ನು ಜೋಡಿಸುತ್ತಾ ಅವಳ ಕೈನೋಡು ನನ್ನ ಕೈಗಳಲ್ಲಿ ನಗುವಿನ ಸಣ್ಣ ಪ್ರಚಂಡತೆ ತೋರಿಸಿತು. ಬ್ಲೌಸ್ ಹಗುರವಾಗಿ ಸೆರೆಯಾಗುತ್ತಾ ಅವಳ ತಂಪಾದ ತ್ವಚೆಯ ಸ್ಪರ್ಶ ನನ್ನ ಮನಸ್ಸಿಗೆ ಬೆವರು ತರಲಾರಂಭಿಸಿತು. ಅವನು ಬ್ಲೌಸ್ ಹಾಕುವಾಗ ಅವಳು ನನ್ನ ಕಡೆ ತಿರುಗಿ ತುಟಿಗಳನ್ನು ಸೌಮ್ಯವಾಗಿ ನುಡಿಯುತ್ತಾ, ನೀನು ನನ್ನ ಬಳಿ ಇರುತ್ತಿದ್ದಾಗ ನನಗೆ ಎಂದಿಗೂ ಕಂಡಿರದ ಬೇರೆ ರುಚಿ ಕಾಣುತ್ತದೆ ಎಂದು ಹೇಳಿದಳು. ಆ ಮಾತುಗಳು ಬ್ಲೌಸ್ ಹಾಕುವ ಸಹಾಯದಿಂದ ಭಿನ್ನವಾದ ನಿಸ್ಸೀಮ ಪ್ರೇಮದ ಸುಗಂಧವನ್ನೇ ಹೊತ್ತುಕೊಟ್ಟವು. ಮಧ್ಯಾಹ್ನದ ಸೂರ್ಯ ಹದಿಯಂತೆ ನಮ್ಮ ನಡುವಣ ಬೆವರು ಸಂವೇದನೆಗಳು ಬ್ಲೌಸ್ನೊಳಗಿನ ಬಟನ್ಗಳಂತೆ ನಿಂತು ನನ್ನ ಹೃದಯದೊಳಗಿನ ಪ್ರೇಮದ ತಾಳಮೇಳವನ್ನು ಹೆಚ್ಚಿಸಿತು. ಬ್ಲೌಸ್ ಹಾಕುವ ಸಹಾಯವು ಕೇವಲ ದೈನಂದಿನ ಕಾರ್ಯವಲ್ಲ, ಅದು ನಮ್ಮಿಬ್ಬರ ಹೃದಯಗಳ ಸಂಬಂಧದ ಸಂಕೇತವಾಗಿತ್ತು. ಅವನು ಬ್ಲೌಸ್ ಬಟನ್ ಹಾಕಿದಾಗ ಅವಳು ನಗುತ್ತಾ, ನಿನ್ನ ಹತ್ತಿರ ಇರುವುದೇ ನನ್ನ ಬದುಕಿನ ಹೊಸ ರುಚಿ ಎಂದು ಹೇಳಿದಳು. ಆ ನುಡಿಗಳಲ್ಲಿ ಮೌನದ ಮಧುರತೆ ಮತ್ತು ಪ್ರೀತಿಯ ಸ್ಪಂದನೆ ಹದವಾಗಿ ಬದಲಾಗಿತ್ತು. ಅವಳ ಬ್ಲೌಸ್ ಹತ್ತಿಕೊಳ್ಳುವ ಸಹಾಯದ ಸಮಯದಲ್ಲಿ ನಮ್ಮಿಬ್ಬರ ಮಧ್ಯೆ ಮೂಡಿದ ಆ ಮಧುರ ಸಂವೇದನೆಗಳು ಹೃದಯದ ಆಳದಲ್ಲಿ ಹೊಸ ಹಂಬಲದ ಬೆಂಕಿ ಹಚ್ಚಿದವು. ಬ್ಲೌಸ್ನ ಸೌಮ್ಯ ಸ್ಪರ್ಶ ಮತ್ತು ಅವಳ ತುಟಿಗಳಲ್ಲಿ ಹರಡುವ ಸಣ್ಣ ಮಾತುಗಳು ನನ್ನೊಳಗಿನ ಪ್ರೇಮದ ಹವಣಿಗೆ ಇನ್ನಷ್ಟು ಶಕ್ತಿ ನೀಡಿದವು. ಅವಳು ಬ್ಲೌಸ್ನ ಬಟನ್ಗಳನ್ನು ಹತ್ತಿಸುತ್ತಿದ್ದಂತೆ ಅವಳ ಕೈ ನನ್ನ ಕೈಗೆ ಸೆರೆಯಿತು. ಆ ಸ್ಪರ್ಶವೇ ನಮ್ಮಿಬ್ಬರ ಹೃದಯಗಳ ನಡುವೆ ನಂಬಿಕೆಯ ಹೊಸ ಸೇತುಬಂಧವನ್ನು ನಿರ್ಮಿಸಿದಂತೆ ಭಾಸವಾಯಿತು. ನೀನು ನನ್ನ ಹೃದಯದ ಭಾಗ ಎಂದು ಅವಳು ಮೌನದೊಳಗೆ ಹೇಳಿದ ನುಡಿಗಳು ನನ್ನ ಮನಸ್ಸಿಗೆ ಆಳವಾದ ಪ್ರಭಾವ ಬೀರಿದವು. ನಮ್ಮಿಬ್ಬರ ನಡುವೆ ಬ್ಲೌಸ್ ಹಾಕುವ ಸನ್ನಿವೇಶವು ಕೇವಲ ಸಹಾಯವಲ್ಲ, ಅದು ಪ್ರೀತಿ, ಭರವಸೆ ಮತ್ತು ನಿಷ್ಠೆಯ ಸಂಕೇತವಾಗಿತ್ತು.
ಆ ಬೆವರು.
ಕ್ಷಣಗಳು ಬ್ಲೌಸ್ನ ನಾಜೂಕಿನಂತೆಯೇ ನಮ್ಮ ಹೃದಯಗಳಲ್ಲೂ ಶಾಶ್ವತವಾಗಿ ಉಳಿದವು. ಆ ಬ್ಲೌಸ್ ಹತ್ತಿಸುವ ಸಹಾಯದಿಂದ ಹುಟ್ಟಿದ ಆ ಪ್ರೇಮದ ಹನಿಗಳು ನಮ್ಮಿಬ್ಬರ ಬದುಕಿನ ಹೊಸ ಅಧ್ಯಾಯದ ಮುನ್ನುಡಿ ಹಾಗಾಗಿತ್ತು. ಬ್ಲೌಸ್ನ ಹಗುರವಾದ ನಡುಮಟ್ಟದಲ್ಲಿ ಹರಿದ ಆ ಪ್ರೇಮದ ಹರಿವು ನಮ್ಮ ಸಂಬಂಧದ ಅನನ್ಯತೆಯನ್ನು ತೋರಿಸುತ್ತಿತ್ತು. ಅವಳ ಬ್ಲೌಸ್ ಹಾಕಲು ಸಹಾಯ ಮಾಡುವಾಗ ನಮ್ಮಿಬ್ಬರ ನಡುವೆ ಮೂಡಿದ ನಿಶ್ಶಬ್ದ ಸಂವೇದನೆಗಳು ಬ್ಲೌಸ್ನ ಹಗುರವಾದ ನಡುಮಟ್ಟದಲ್ಲಿ ಪ್ರೇಮದ ನಾಟ್ಯವಾಡುತ್ತಿವೆ ಎಂಬ ಭಾಸವಾಯಿತು. ಬೆವರು ಮತ್ತು ಆಕರ್ಷಣೆಯ ಮಿಶ್ರಣವು ಬ್ಲೌಸ್ನ ಚೂರುಗೊಳಿಸುವ ರೇಖೆಗಳಂತೆ ನಮ್ಮ ಹೃದಯಗಳಲ್ಲೂ ಹಿಂಡು ಹಾಕುತ್ತಿದ್ದಿತು. ಅವಳು ಬ್ಲೌಸ್ನ ಕೊನೆಯ ಬಟನ್ ಹಾಕುತ್ತಿದ್ದಾಗ ಅವಳ ನೋಟಗಳು ನನ್ನ ಕಡೆ ತಿರುಗಿದವು. ಆ ನೋಟಗಳಲ್ಲಿ ಬೆವರು ಮಿಶ್ರಿತ ಮೌನದ ಪ್ರೇಮದ ತೀವ್ರತೆ ಹಚ್ಚಿಕೊಳ್ಳುತ್ತಿದ್ದಿತು. ಬ್ಲೌಸ್ ಹಾಕುವ ಸಹಾಯವೊಂದು ಕೇವಲ ಕಾರ್ಯವಲ್ಲ, ಅದು ನಮ್ಮ ನಡುವಣ ಸಂಬಂಧದ ನಿಸ್ಸೀಮ ಸಂವೇದನೆಯ ಸಂಕೇತವಾಗಿತ್ತು. ನಮ್ಮ ಕೈಗಳು ಬ್ಲೌಸ್ನ ಸುತ್ತ ಸೆರೆಯಾಗುತ್ತಿದ್ದಂತೆ ಬೇರೊಬ್ಬರೊಬ್ಬರಿಗಿಂತಲೂ ಹತ್ತಿರವಾಗಿದ್ದ ಹೃದಯಗಳ ಸ್ಪಂದನೆ ಬ್ಲೌಸ್ನ ಜಾಗದಲ್ಲೇ ಹರಡುತ್ತಿತ್ತು. ಬ್ಲೌಸ್ ಹಾಕಲು ಸಹಾಯ ಮಾಡಿದ ಆ ಕ್ಷಣ ನಮ್ಮ ನಡುವಣ ಸಂಬಂಧದ ಹೊಸ ಅಧ್ಯಾಯಕ್ಕೆ ದಾರಿ ತೋರಿಸಿತು. ಅವಳು ಬ್ಲೌಸ್ ಹಾಕಿದ ಬಳಿಕ ನನ್ನ ಮುಂದೆ ನಿಂತು, ನೀನು ನನ್ನ ಬದುಕಿನ ಹೊಸ ರುಚಿಯಾಗಿದ್ದೀಯ ಎಂದು ಸೌಮ್ಯವಾಗಿ ನಗಿದಳು. ಆ ನಗುವಿನಲ್ಲಿ ಬೆವರು ಮತ್ತು ಪ್ರೀತಿಯ ಮಿಶ್ರಣ ಬ್ಲೌಸ್ ಹಾಕುವ ವೇಳೆ ಹುಟ್ಟಿದ ಮಧುರ ಸಂವೇದನೆಗಳ ಪ್ರತಿಬಿಂಬವಾಗಿತ್ತು.
ಅವಳ ಬ್ಲೌಸ್ ಹಾಕಲು ಸಹಾಯ ಮಾಡಿದ ಆ ಕ್ಷಣಗಳು ಬೆವರು ಮತ್ತು ಪ್ರೇಮದ ಮಿಶ್ರಿತ ನುಡಿಗಳಾಗಿ ನಮ್ಮಿಬ್ಬರ ಹೃದಯಗಳಲ್ಲಿ ಮಿಗಿಲಾದ ಸಮ್ಮೇಳನವನ್ನಾಗಿ ಬೆಳೆದವು.